ನೀವು ಹೇಗಿದ್ದೀರಾ ಎಲ್ಲರೂ? ಹೊರಗಡೆ ಮಳೆ ಬರ್ತಿದೆ, ಹೊರಗಡೆ ಹೋಗಿ ಏನಾದ್ರು ತಿನ್ನಬೇಕಂದ್ರೆ ಆಗ್ತಾಯಿಲ್ಲ. ಸೊ ಮಳೆಗೆ ಏನಾದರೂ ಕ್ರಿಸ್ಪಿಯಾಗಿ ಬೇಕೇ ಬೇಕು ಅನಿಸುತ್ತೆ. ಸೊ ಇವತ್ತು ನನ್ನ ಹಸ್ಬೆಂಡು ಅವರೇ ಅವ್ರ ಕೈಯಾರ ಸ್ವತಃ ನನಗೆ ನನ್ನ ಮಗನಿಗೆ ಪಕೋಡ ಮಾಡಿಕೊಡ್ತಿದ್ದಾರೆ, ಕ್ಯಾಬೇಜ್ ಪಕೋಡ. ಇದು ಟೇಸ್ಟು ಸೇಮ್ ಗೋಬಿ ಮಂಚೂರಿ ಥರನೇ ಇರುತ್ತೆ. ನೋಡಿ, ಇಲ್ಲಿ ಒಂದು ಅರ್ಧ ಕೆ ಜಿಯಷ್ಟು ಕ್ಯಾಬೇಜ್ನ ನೀಟಾಗಿ ತೊಳೆದು ಕಟ್ ಮಾಡಿ ಇಟ್ಕೊಂಡಿದ್ದಾರೆ. ಇದಕ್ಕಿವಾಗ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಹಾಗೆ ಮೈದಾ ಹಿಟ್ಟು, ಕಾರ್ನ್ಫ್ಲೋರ್, ಹಾಗೆ ಕಬಾಬ್ ಮಸಾಲ. ನಿಮಗೆ ಖಾರ ಬೇಕು, ಸ್ವಲ್ಪ ಉಪ್ಪು ಸಾಲ್ಟ್ ತಿನ್ನೋರಿದ್ದಾರೆ ಅಂದರೆ ಖಾರ ಮತ್ತು ಉಪ್ಪನ್ನು ಹಾಕ್ಬೋದು. ಇಲ್ಲಿ ಇವರು ಇದು ಮೂರನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಿದ್ದಾರೆ. ನಾನ್ ವೆಜ್ ತಿನ್ನೋರಾದರೆ ದಯವಿಟ್ಟು ಮೊಟ್ಟೆ ಹಾಕ್ಕೊಳ್ಳಿ, ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಇಲ್ಲ ಅನ್ನೋದ್ರು ನಿಂಬೆ ಹುಳಿ ಹಾಕ್ಕೊಂಡು ಬೇಕಾದ್ರೆ ಮಿಕ್ಸ್ ಮಾಡ್ಕೋಬೋದು, ಸ್ವಲ್ಪ ಜಾಸ್ತಿ ಬೇಡ ನಿಂಬೆ ಹುಳಿ. ನೋಡಿ, ಇವಾಗ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಡು ನಂತರ ಒಂದು 10 ನಿಮಿಷ ನೆನೆಯೋದಕ್ಕೆ ಬಿಡಬೇಕು ಇದನ್ನು. ಇವ್ರು ನಮ್ಮನೆಯವರಂತೂ ನಳ ಮಹಾರಾಜ, ಸಖತ್ತಾಗಿ ಮಾಡ್ತಾರೆ. ಅವಾಗವಾಗ ಈ ಥರ ಎಕ್ಸ್ಪೆರಿಮೆಂಟ್ ಮಾಡ್ತಿರ್ತಾರೆ, ನಮಗೂ ಇಷ್ಟ ಆಗುತ್ತೆ ಅವ್ರು ಮಾಡ್ತಾಯಿದ್ರೆ. ಎಷ್ಟು ದಿನ ಅಂತ ನಾವೇ ಮಾಡೋದು, ಅವ್ರು ಮಾಡಿಕೊಟ್ಟಿದ್ದು ತಿನ್ನಬೇಕಂತ ಅನಿಸುತ್ತೆ. ಸೊ ನೋಡಿ, ಈಗ ಚೆನ್ನಾಗಿ ರೆಡಿಯಾಗಿದೆ ಮಿಕ್ಸ್ ಮಾಡ್ಕೊಂಡಿರೋ ಕ್ಯಾಬೇಜ್. ಈಗ ಇದನ್ನು ಎಣ್ಣೆ ಕಾಯಕ್ಕೆ ಇಟ್ಕೊಂಡು ಎಣ್ಣೆಗೆ ಬಿಡಬೇಕು ಅಷ್ಟೆ. ನೋಡಿ, ಎಣ್ಣೆ ಇಟ್ಟಿದ್ದೀನಿ, ಎಣ್ಣೆ ಕಾದಿದೆ. ಸ್ವಲ್ಪ ಕಾದಿನ ಚೂರು ಕಾದ ನಂತರ ನೋಡಿ, ಒಂದೊಂದೇ ಸಣ್ಣದಾಗಿ ಬಿಟ್ಕೋಬೇಕು. ಸ್ವಲ್ಪ ಉಂಡೆಗಟ್ಟಿ ಬಿಟ್ಟರೆ ತುಂಬ ಚೆನ್ನಾಗಿರುತ್ತೆ. ಇದನ್ನು ಫ್ಲ್ಯಾಟಾಗಿ ಕೂಡ ಮಾಡ್ಕೊಂಡು ಬಿಡ್ಬೋದು, ತುಂಬ ಚೆನ್ನಾಗಿರುತ್ತೆ. ವಡೆ ಥರ ಮಾಡ್ತೀವಲ್ಲ ಆ ಥರ. ನೋಡಿ, ಇವಾಗ ಸಣ್ಣ ಸಣ್ಣದಾಗಿ ಉಂಡೆ ಬಿಟ್ಕೊತಿದ್ದೀವಿ, ಸೂಪರಾಗಿರುತ್ತೆ. ಯಾರಾದರೂ ಹೊಸಬ್ರು ನಮ್ಮ ಚಾನೆಲ್ನ ನೋಡ್ತಿದ್ರೆ ದಯವಿಟ್ಟು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಮಗೆ ನಿಮ್ಮ ಸಪೋರ್ಟ್ ಸಿಗಲಿ ಅಂತ ವಿಶ್ ಮಾಡ್ತೀನಿ. ನೆಕ್ಸ್ಟ್ ನೋಡಿ, ಈಗ ನಮ್ಮ ಮನೆಯವರು ಎಲ್ಲ ಒಂದು ಚೆನ್ನಾಗಿ ಬಂತು ಅಂದ ತಕ್ಷಣ ಎಲ್ಲ ಟಕ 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 ಹಾಕ್ತಾಯಿದ್ದಾರೆ. ಸೂಪರಾಗಿರುತ್ತೆ. ಕ್ಯಾಬೇಜ್ ಪಕೋಡನಾದರೂ ಅಂದ್ಕೊಳ್ಳಿ, ಕ್ಯಾಬೇಜ್ ಗೋಬಿ ಅಂತನಾದರೂ ಅಂದ್ಕೊಳ್ಳಿ, ಸೂಪರಾಗಿರುತ್ತೆ. ಇನ್ನು ಗೋಬಿ ಥರನೇ ಇತ್ತು ಟೇಸ್ಟು. ಸ್ವಲ್ಪ ಸೋಯಾ ಸಾಸು ಅದು ಇದು ಹಾಕಿ ಒಗ್ಗರಣೆ ಕೊಟ್ಟಿದ್ರೆ ಪರ್ಫೆಕ್ಟಾಗಿ ಮನೇಲೇ ಗೋಬಿ ರೆಡಿ ಆಗ್ತಾಯಿತ್ತು, ಸೂಪರಾಗಿತ್ತು. ಈ ವಿಡಿಯೋ ಹೇಗಿದೆ ಅಂಥೇಳಿ ನನಗೆ ಕಮೆಂಟ್ ಮೂಲಕ ತಿಳಿಸಿ, ಹಾಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀನಿ. ಬಾಯ್.